ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಫ್ರೆಂಡ್ಸ್, ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಎಸ್, ಇವಾಗಂತೂ ಬೇಸಿಗೆ, ಬೆಳಿಗ್ಗೆ ಬೇಗನೆ ಎಚ್ಚರ ಆಗಿಬಿಡುತ್ತೆ, ನಿದ್ರೆ ಬರೋದಿಲ್ಲ. ಹಾಗಾಗಿ ಮಾರ್ನಿಂಗ್ ಬೇಗನೆ ಎದ್ದು ಟೆರೆಸ್ ಮೇಲೆ ಬಂದರೆ ಒಳ್ಳೆ ಗಾಳಿ ಬರ್ತಾ ಇರುತ್ತೆ. ಸೂರ್ಯನಿಗೊಂದು ನಮಸ್ಕಾರ ಮಾಡಿ ಚಾಮುಂಡಿ ಬೆಟ್ಟಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಗೋಪುರ. ಒಂದು ಕೈ ಮುಗ್ದು, ತುಂಬ ಜನಕ್ಕೆ ಕನ್ಫ್ಯೂಷನ್, ನೀವು ಬ್ಯಾಂಗ್ಳೂರಲ್ಲಿರೋದು ಮೈಸೂರಲ್ಲಿರೋದಾ ಅಂತ. ತುಂಬ ಸಲ ಕ್ಲಾರಿಟಿ ಕೊಟ್ಟಿದ್ದೀನಿ, ನಾವು ಮೈಸೂರಲ್ಲಿರೋದು, ಅದರಲ್ಲೂ ಚಾಮುಂಡಿ ಬೆಟ್ಟಕ್ಕೆ ತುಂಬಾ ನಿಯರ್ ಆಗಿದ್ದೀವಿ. ಸೊ ಸುತ್ತ ಎನ್ವಿರಾನ್ಮೆಂಟ್ ಅಂತೂ ತುಂಬಾ ಚೆನ್ನಾಗಿದೆ. ಇವಾಗ ಡ್ಯೂಟಿಗೆ ಶಿವು, ನವೀನ್ ಮತ್ತು ಅಥರ್ವ ಸ್ಕೂಲಿಗೆ ಹೋಗೋದ್ರಿಂದ ಬೇಗ ಬೇಗ ಬ್ರೇಕ್ಫಾಸ್ಟ್ ಮಾಡಬೇಕು. ಅಮ್ಮ ಈಗ ಬ್ರೇಕ್ಫಾಸ್ಟಿಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಆರ್ಯನ್ ಮಲ್ಕೊಂಡಿದ್ದಾನೆ. ಅಮ್ಮ ತುಂಬ ಚೆನ್ನಾಗಿ ಬೆಂಡೆಕಾಯಿ ಗೊಜ್ಜನ್ನ ಮಾಡ್ತಾರೆ. ನಾನು ಯಾವಾಗಲೂ ಅಡುಗೆನ ಅಮ್ಮನ ಅಡುಗೆ ಮಾಡೋದು ನೋಡಿ ಕಲ್ತಿಲ್ಲ, ಜಸ್ಟ್ ಅವ್ರ ಹತ್ರ ಕಾಲಲ್ಲಿ ತಿಳ್ಕೊಂಡು ನಾನು ಅಡುಗೆ ಮಾಡೋದು. ಯಾಕಂದರೆ ನಾವು ಸ್ಟಡೀಸ್ ಮಾಡಬೇಕಾದ್ರೆಲ್ಲ ಯಾವತ್ತೂ ಕಿಚನ್ಗೆ ಒಂದಿನೂ ಹೋಗ್ತಾನೆ ಇರಲಿಲ್ಲ, ಅಮ್ಮ ಎಲ್ಲನೂ ಮಾಡಿಕೊಡ್ತಾಯಿದ್ರು. ಇವತ್ತು ಬೆಂಡೆಕಾಯಿ ಗೊಜ್ಜು ಹೇಗೆ ಮಾಡ್ತಾರೆ ಅಂತ ನೋಡ್ಕೋತಾ ಇದ್ದೀನಿ. ಫೋನಲ್ಲಿ ಒಂದ್ಸಲ ಹೇಳಿಸ್ಕೊಂಡು ಮಾಡಿದ್ದೆ, ಬಟ್ ಅಮ್ಮ ಮಾಡೋ ಥರ ಆಗಿರಲಿಲ್ಲ. ಹಾಗಾಗಿ ಹೇಗಿದ್ರು ಮಾಡ್ತಾಯಿದ್ರಲ್ಲ, ನಿಮ್ಮ ಜೊತೆನೂ ರೆಸಿಪಿ ಶೇರ್ ಮಾಡೋಣ, ನಾನು ನೋಡ್ಕೊಳ್ಳೋಣ ಅಂತ ನೋಡ್ಕೋತಾ ಇದ್ದೀನಿ. ಒಂದು ಅರ್ಧ kg ಆಗೋಷ್ಟು ಬೆಂಡೆಕಾಯಿನ ಕಟ್ ಮಾಡಿ ಈಗ ಆಲ್ರೆಡಿ ಫ್ರೈ ಮಾಡ್ಕೊಂಡಿದ್ದಾರೆ. ಆ ಮಸಾಲೆಗೆ ಏನೇನು ಬೇಕೋ ಅದನ್ನೆಲ್ಲ ಇಟ್ಕೊಂಡಿದ್ದಾರೆ. ಈಗ ಫಸ್ಟು ಮಿಕ್ಸಿ ಜಾರ್ಗೆ ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಸೊ ಇದನ್ನೆಲ್ಲ ಹಾಕ್ಕೊಂಡು ಮಸಾಲೆನ ರೆಡಿ ಮಾಡ್ಕೋಬೇಕು. ತುಂಬ ಕ್ವಿಕ್ಕಾಗಿ ಮಾಡ್ಕೋಬೋದು. ದೋಸೆ ಜೊತೆಗಂತೂ ತುಂಬಾ ಚೆನ್ನಾಗಿರುತ್ತೆ. ನಾವು ಚಿಕ್ಕವರಿದ್ದಾಗ ಬೆಂಡೆಕಾಯಿ ತಿಂದರೆ ಬುದ್ಧಿಶಕ್ತಿ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಹೇಳಿ ಹೇಳಿ ನಮಗೆ ಬೆಂಡೆಕಾಯಿ ತಿನ್ನಿಸ್ತಾಯಿದ್ರು. ಬೇರೆ ಯಾವುದು ವೆಜಿಟೇಬಲ್ಸ್ ಅಷ್ಟೊಂದು ಇಷ್ಟಪಡ್ತಾ ಇರಲಿಲ್ಲ, ಬಟ್ ಬೆಂಡೆಕಾಯಿ ತಿಂದರೆ ಬುದ್ಧಿ ಚುರುಕಾಗುತ್ತೆ ಅಂತ ಅಂದ್ಬಿಟ್ಟು ನಾನಂತೂ ತುಂಬ ಇಷ್ಟಪಟ್ಟು ತಿಂತಾಯಿದ್ದೆ. ದೋಸೆ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಆ ಮಸಾಲೆ ಐಟಮ್ ಎಲ್ಲ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಗ್ರೈಂಡ್ ಮಾಡ್ಕೊಬೇಕು. ಅದಾದಮೇಲೆ ಈಗ ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದಾರೆ. ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಕಡಲೆಬೇಳೆ, ಸಾಸಿವೆ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಅಮ್ಮ ಮಾಡೋ ಅಡುಗೆಗಳಲ್ಲಿ ನನ್ನ ಫೇವ್ರೆಟ್ ಇದು ಒಂದು, ತುಂಬ ಚೆನ್ನಾಗಿರುತ್ತೆ. ಅಮ್ಮ ಮಾಡೋ ಅಡುಗೆ ಯಾವ್ದು ಇಷ್ಟ ಆಗಲ್ಲ ಹೇಳಿ? ಎಲ್ರಿಗೂ ಅವರು ಅಮ್ಮಂದಿರು ಮಾಡೋ ಅಡುಗೆ ತುಂಬಾ ಇಷ್ಟ ಆಗುತ್ತೆ. ನಾನು ಜಾಸ್ತಿ ಮಿಸ್ ಮಾಡ್ಕೊಳ್ಳಲ್ಲ, ಪಕ್ಕದಲ್ಲೇ ಇರೋದ್ರಿಂದ ಅವಾಗವಾಗ ಅಮ್ಮ ಮಾಡೋ ಅಡುಗೆನ ತಿಂತಾ ಇರ್ತೀನಿ. ನೋಡಿ, ಕಡಲೆಬೇಳೆ ಮತ್ತು ಸಾಸಿವೆ ಎಲ್ಲ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಈಗ ರುಬ್ಬಿಟ್ಕೊಂಡಿರುವಂಥ ಮಸಾಲೆ ಏನಿದೆ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದಾರೆ. ಬೆಂಡೆಕಾಯಿ ಪಲ್ಯ, ಬೆಂಡೆಕಾಯಿ ಗೊಜ್ಜು, ಹೀಗೆ ಬೆಂಡೆಕಾಯಲ್ಲಿ ಸುಮಾರು ವೆರೈಟಿನ ಮಾಡ್ಬೋದು. ಚಪಾತಿ ಜೊತೆಗೆಲ್ಲ ಸ್ವಲ್ಪ ಡ್ರೈ ಆಗಿ ಮಾಡ್ತೀವಲ್ಲ, ಅದನ್ನು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ದೋಸೆಗೆ ಈ ಥರ ಗೊಜ್ಜು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಫ್ರೈ ಮಾಡ್ಕೊಂಡಿದ್ದಾರಲ್ಲ ಆ ಬೆಂಡೆಕಾಯಿನ ಇದಕ್ಕೆ ಸೇರಿಸ್ತಾ ಇದ್ದಾರೆ. ಸೊ ತುಂಬ ಕ್ವಿಕ್ಕಾಗಿ ಆಗುತ್ತೆ. ನಮ್ಮನೇಲಿ ನನ್ನ ತಮ್ಮಂಗೂ ಇಷ್ಟ. ಅಂದರೆ ನಮಗೆ ಚಿಕ್ಕದ್ರಿಂದ ಅಭ್ಯಾಸ ಮಾಡಿಸ್ಬಿಟ್ಟಿದ್ದಾರಲ್ಲ ಬೆಂಡೆಕಾಯಿ ಗೊಜ್ಜು, ಬೆಂಡೆಕಾಯಿ ಪಲ್ಯ ಇದೆಲ್ಲ ತಿನ್ನಿಸಿ, ಸೊ ಇಷ್ಟಪಟ್ಟು ತಿಂತೀವಿ. ನಾನೀಗ ಅಥರ್ವಂಗೆ ತಿನ್ನು ಅಂತ ಹೇಳ್ತೀನಿ, ಅವ್ನಿಗೆ ಅಷ್ಟೊಂದು ಲೈಕ್ ಆಗಲ್ಲ. ನವೀನ್ಗೆ ಇಷ್ಟ ಆಗಲ್ಲ ಬೆಂಡೆಕಾಯಿ ಅಂತ ಅಂದರೆ. ಮೇ ಬಿ ಅಥರ್ವಂಗೆ ಅದೇ ಥರ ಮ್ಯಾಕ್ಸಿಮಮ್ ಅಥರ್ವಂಗೆ ಅವ್ರ ಅಪ್ಪನ ಕ್ಯಾರೆಕ್ಟರ್ಸೇ ಬಂದಿದೆ, ಅವ್ರ ಗುಣಗಳೇ ಜಾಸ್ತಿ ಅಂತ ಹೇಳ್ಬೋದು.
ಅವ್ರಿಗೂ ಅಷ್ಟೊಂದು ಇಷ್ಟ ಆಗಲ್ಲ, ಅಥರ್ವನೂ ಜಾಸ್ತಿ ಇಷ್ಟಪಟ್ಟು ತಿನ್ನೋದಿಲ್ಲ. ಇದಕ್ಕೆ ಹುಳಿ ಬಿಡ್ತಾರೆ. ಇಲ್ಲಿ ಅಮ್ಮ ಹುಳಿ ಹಾಕ್ಕೊಂತಿಲ್ಲ, ಟೊಮ್ಯಾಟೊನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದಾರೆ. ಒಂದೆರಡು ಟೊಮ್ಯಾಟೊ ದಪ್ಪ ದಪ್ಪ ಸೈಜ್ದು ಎರಡು ಟೊಮ್ಯಾಟೊ ಹಾಕ್ಕೊಂಡಿದ್ದಾರೆ. ಅದೊಂದು ಒಳ್ಳೆ ಫ್ಲೇವರ್ ಕೊಡುತ್ತೆ. ಈಗ ಇನ್ನೊಂದು ಸಲ ಮಿಕ್ಸಿ ಜಾರಿಗೆ ತುರಿದಿಟ್ಕೊಂಡಿರುವಂಥ ಸ್ವಲ್ಪ ತೆಂಗಿನಕಾಯಿ ಮತ್ತು ಖಾರದ ಪುಡಿ, ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ಇದನ್ನು ಗ್ರೈಂಡ್ ಮಾಡ್ಕೊಬೇಕು. ಸೊ ನಮಗೆ ಕನ್ಸಿಸ್ಟೆನ್ಸಿ ಯಾವ ಥರ ಬೇಕು, ನಮ್ಗೆ ಕ್ವಾಂಟಿಟಿ ಎಷ್ಟು ಮಾಡ್ತಾಯಿದ್ದೀವಿ ಅದನ್ನು ನೋಡ್ಕೋಬೇಕಾಗತ್ತೆ. ನೋಡಿ, ಈಗ ಅದು ತಳ ಹಿಡಿದಿರೋ ಥರ ಚೆನ್ನಾಗಿ ಇದನ್ನು ಟೊಮ್ಯಾಟೊ ಮತ್ತು ಬೆಂಡೆಕಾಯಿ ಮತ್ತು ಮಸಾಲೆ ಎಲ್ಲ ಹಾಕಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಬೇಕು. ತುಂಬ ಈಸಿಯಾಗಿ ಮಾಡ್ಕೋಬೋದು, ಕ್ವಿಕ್ಕಾಗಿ ಮಾಡ್ಕೊಬೋದು. ನಮ್ಮನೇಲಿ ಮಾರ್ನಿಂಗ್ 8:30 ಅಷ್ಟರಲ್ಲಿ ಬ್ರೇಕ್ಫಾಸ್ಟ್ ರೆಡಿ ಆಗಿಬಿಡ್ಬೇಕು. ಯಾಕಂದರೆ ಶಿವು 8:30ಗೆ ಹೊರಡ್ತಾನೆ, ನವೀನ್ 9 ಒಳಗಡೆ ಅವರು ಹೊರಟ್ಬಿಡ್ತಾರೆ. ಇನ್ನು ಅಥರ್ವನ್ಗೆ ವ್ಯಾನ್ 9:30 ಆ ಥರ ಬರುತ್ತೆ. ಇಷ್ಟರಲ್ಲಿ ಬ್ರೇಕ್ಫಾಸ್ಟ್ ಎಲ್ಲ ಆಗಿಬಿಡಬೇಕು. ಸೊ ಅಮ್ಮ ಮಾರ್ನಿಂಗ್ ಒಂದು 6:30 7ಗೆಲ್ಲ ಎದ್ದು ಅವರು ಕಿಚನ್ಗೆ ಹೋಗ್ಬಿಟ್ಟು ಬ್ರೇಕ್ಫಾಸ್ಟ್ ರೆಡಿ ಮಾಡೋದಕ್ಕೆ ಕೊಟ್ಟೋಗ್ಬಿಡ್ತಾರೆ. ನೋಡಿ, ಅದಕ್ಕೆ ಆ ಮಸಾಲೆ ರುಬ್ಬಿಟ್ಕೊಂಡಿರೋವಂಥ ಮಸಾಲೆ ಹಾಕಿದ್ಮೇಲೆ ಬೆಂಡೆಕಾಯಿ ಹಾಕಾಯಿತು, ಟೊಮ್ಯಾಟೊ ಹಾಕಾಯಿತು. ಈಗ ರುಬ್ಬಿಟ್ಕೊಂಡಿರೋವಂಥ ತೆಂಗಿನಕಾಯಿ ಮತ್ತು ಖಾರದ ಪುಡಿನ ಹಾಕಾದ್ಮೇಲೆ ಅದಕ್ಕೆ ನಮಗೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನು ಹಾಕೋಬೇಕಾಗುತ್ತೆ. ಸೊ ಸ್ವಲ್ಪ ಗೊಜ್ಜು ಥರನೇ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಅದು ಇನ್ನೂ ಕುದೀತಾ ಕುದೀತಾ ಅದು ಸ್ವಲ್ಪ ಇನ್ನೂ ಗಟ್ಟಿ ಆಗುತ್ತಲ್ವ. ಸೊ ನೋಡಿ, ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಟೊಮ್ಯಾಟೊ ನಾವು ಹುಳಿ ಬಿಟ್ಟಿರಲ್ಲ ಇಲ್ಲಿ, ಹಾಗಾಗಿ ಟೊಮ್ಯಾಟೊನ ಜಾಸ್ತಿ ಹಾಕ್ಕೊಂಡಿರ್ತೀವಿ, ಅದೊಂದು ಒಳ್ಳೆ ಫ್ಲೇವರ್ ಕೊಡುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ರೆ ಸಖತ್ತಾಗಿರೋ ಅಂಥ ಬೆಂಡೆಕಾಯಿ ಗೊಜ್ಜು ರೆಡಿ ಆಗುತ್ತೆ. ಸೊ ಫ್ರೆಂಡ್ಸ್, ಈಗ ದೋಸೆಗೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಈಗ ಶಿವು ಕೂಡ ಫ್ರೆಶ್ ಅಪ್ ಆಗಿಬಿಟ್ಟು ಬಂದ, ನವೀನ್ ಮತ್ತು ಅಥರ್ವ ಕೂಡ ಅವರು ಫ್ರೆಶ್ ಅಪ್ ಆಗಿಬಿಟ್ಟು ನಮ್ಮನೆಯಿಂದ ಬಂದರು. ಈಗ ದೋಸೆ ಹಾಕ್ಕೊಡ್ತಾ ಇದ್ದಾರೆ ಅಮ್ಮ. ದೋಸೆ ಮತ್ತು ಬೆಂಡೆಕಾಯಿ ಗೊಜ್ಜು ಇವತ್ತಿನ ಬ್ರೇಕ್ಫಾಸ್ಟು.
ಏನು ಮಾಡ್ತಿದ್ದೀರಾ? ಸಕ್ಕರೆ ತಿಂತಿದ್ಯಾ? ಬಾ ದೋಸೆ, ನಿನ್ ಫೇವ್ರೆಟ್ ಅಲ್ವಾ ದೋಸೆ? ನೆನ್ನೆ ದೋಸೆ ಕೇಳ್ತಿದ್ದಲ್ಲ, ಉಪ್ಪಿಟ್ಟು ತಿನ್ನಲ್ಲ ಅಂತ. ಅಯ್ಯೋ, ಅದೇನು ಹಂಗೆ ನೆಕ್ತಿದ್ಯಾ? ನವೀನ್ ದೋಸೆ ಬಾರೋ, ಎತ್ತಿಡು ಬಾರೋ ಅಥರ್ವ.
ನೋಡಿ, ಇವ್ರು ಮೂರು ಜನ ತ್ರಿಮೂರ್ತಿಗಳ ಥರ ಈಗ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾರೆ. ಮೂರು ಜನ ಅರ್ಜೆಂಟಲ್ಲಿ ಇರ್ತಾರೆ. ಇವ್ರು ಮೂರು ಜನನ ಕಳಿಸ್ಬಿಟ್ರೆ ನಮಗೆ ನೆಮ್ಮದಿ. ಹಾಗೆ ಫ್ರೆಂಡ್ಸ್, ಸ್ಯಾರಿ ಕೊಲ್ಯಾಬ್ರೇಷನ್ ಇದೆ ಅಂತ ಹೇಳಿದ್ನಲ್ಲ, ನಾನು ನಿನ್ನೆ ಇದನ್ನು ನಿಮಗೆ ಶೇರ್ ಮಾಡಿದ್ದೆ. ಸೊ ಈಗ ವೇರ್ ಮಾಡಿದ್ದೀನಿ, ಹೇಗೆ ಕಾಣ್ತಾ ಇದೆ ಅಂತ ಕಮೆಂಟ್ ಮಾಡಿ. ನಾನು ಆ್ಯಕ್ಚುಲಿ ಏನಂತ ಅಂದರೆ, ನಮ್ಮನೇಲಿ ಜ್ಯುವೆಲ್ರಿ ಕಲೆಕ್ಷನ್ಸು ಅದು ಇದು ಎಲ್ಲ ಇದೆ ಅಲ್ವಾ, ಸ್ವಲ್ಪ ಇಲ್ಲಿ ಕೊಲ್ಯಾಬ್ರೇಷನ್ ಮಾಡೋದಿರುತ್ತೆ ಅದು ಅಂತ ಅಂದ್ಬಿಟ್ಟು ಒಂದು 3-4 ಜ್ಯುವೆಲ್ರಿನ ಇಲ್ಲಿ ತೊಗೊಬಂದು ಇಟ್ಕೊಂಡಿದ್ದೀನಿ. ಸೊ ಯಾವುದಾದ್ರೂ ಒಂದು ಹಾಕ್ಕೊಂಡು ಈಗ ಕೊಲ್ಯಾಬ್ರೇಷನ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು. ಸ್ಯಾರಿ ಅಂತೂ ತುಂಬಾ ಕಂಫರ್ಟಬಲ್ ಆಗಿದೆ, ಒಳ್ಳೆ ಬೆಣ್ಣೆ ಥರ ಇದೆ. ಇದು ಸೆಮಿ ಮೈಸೂರು ಕ್ರೇಪ್ ಸಿಲ್ಕು ಮತ್ತು ಕಲರ್ ಕಾಂಬಿನೇಷನು ಅಷ್ಟೇ ತುಂಬಾ ಚೆನ್ನಾಗಿದೆ.
ಯುನೀಕ್ ಆಗಿದೆ ಅಲ್ಲ ಈ ಕಲರು. ನನ್ನ ಹತ್ರ ಈ ಕಲರ್ ಕಾಂಬಿನೇಷನ್ ಇರಲಿಲ್ಲ, ನನಗೂ ತುಂಬಾ ಇಷ್ಟ ಆಯಿತು. ತುಂಬಾ ಕಂಫರ್ಟಬಲ್ ಆಗಿ ಕೂಡ ಇತ್ತು.
ಫ್ರೆಂಡ್ಸ್, ಕೊಲ್ಯಾಬ್ರೇಷನ್ ಮಾಡಾಯಿತು ಅಂದರೆ ಅದೊಂದು ರೆಸ್ಪಾನ್ಸಿಬಿಲಿಟಿ ಅಲ್ವಾ ನಮಗೆ? ಏನೋ ಒಂದು ಪ್ರಾಡಕ್ಟ್ ಕಳಿಸಿದ್ದಾರೆ ಅಂತ ಅಂದರೆ ಅದು ನನಗೆ ಫಸ್ಟ್ ಆ ಕೆಲಸ ಮುಗಿಸ್ಬಿಡ್ಬೇಕು. ಆದಷ್ಟು ನಾನು ಟೇಲರ್ ಹತ್ರನೂ ರಿಕ್ವೆಸ್ಟ್ ಮಾಡ್ಕೋತಾ ಇರ್ತೀನಿ, ಅಂದರೆ ಕ್ಲಿಯರ್ ಆಗಿಬಿಡ್ಬೇಕು, ಹಿಂದೆ ಹಿಂದೆನೇ ಇರುತ್ತಲ್ವ, ಬೇಗ ಬೇಗ ಕ್ಲಿಯರ್ ಆಗಿಬಿಡ್ಬೇಕಂತ. ಆ ಕೆಲಸ ಮುಗಿಸಾದ್ಮೇಲೆ ನನಗೆ ಸ್ವಲ್ಪ ಸಮಾಧಾನ. ಅದಾದಮೇಲೆ ಅಥರ್ವನ ಸ್ಕೂಲಿಂದ ಬಂದ, ಇನ್ನು ಮಾಮೂಲಿ ಏನಿರುತ್ತೆ, ಅವ್ನ ಸ್ಕೂಲಿಂದ ಬಂದಮೇಲೆ ಅವನಿಗೆ ತಿನ್ಸು, ಮಲಗಿಸು, ಮತ್ತೆ ಅಷ್ಟರಲ್ಲಿ ಆರ್ಯನ್ ಅಳ್ತಾ ಇರ್ತಾನೆ, ಅವನನ್ನು ನೋಡ್ಕೋ, ಇದೇ ರುಟೀನ್ ಆಗ್ತಾ ಇರುತ್ತೆ. ನವೀನ್ ಸ್ವಲ್ಪ ಲಂಚ್ ಟೈಮ್ಗೆ ಅಂತ ಮನೆಗೆ ಬರ್ತಾರಲ್ಲ, ಅವಾಗ ಅವರು 1 ಅವರ್ ಇರ್ತಾರೆ. ಆ ಟೈಮಲ್ಲಿ ನನಗೆ ಸ್ವಲ್ಪ ಫ್ರೀ ಆಗುತ್ತೆ. ಅವ್ರು ಆರ್ಯನ ನೋಡ್ಕೋತಾ ಇರ್ತಾರೆ, ನೀನು ಅಥರ್ವಂಗೆ ಊಟ ಮಾಡಿಸ್ಬಿಟ್ಟು ಹೋಗಿ ನೀನು ಒಂದು ಸ್ವಲ್ಪ ರೆಸ್ಟ್ ಮಾಡು ಅಂತ ನನಗೆ ಕಳಿಸ್ತಾರೆ. ಆ ಗ್ಯಾಪಲ್ಲಿ ನಾನು ಸ್ವಲ್ಪ ನಿದ್ರೆ ಮಾಡ್ತೀನಿ. ಅಂದರೆ ನಮ್ಮ ಆರ್ಯಂದು ಇವಾಗ ಕಂಟಿನ್ಯೂಸ್ ಆಗಿ 2 ಅವರ್ ಮಲ್ಕೊಳ್ಳೋದು ಹಂಗೆಲ್ಲ ಕಡಿಮೆ. ಈಗ ಚೆನ್ನಾಗಿ ಆಟ ಆಡ್ತಾನಲ್ಲ, ಕೋಳಿ ನಿದ್ರೆ ಒಂದು ಒಂದು ಅರ್ಧ ಗಂಟೆ ಮಲ್ಕೋತಾನೆ, 1 ಅವರ್ ಮಲ್ಕೋತಾನೆ, ಎದ್ಬಿಡ್ತಾನೆ. ನನಗೆ ನಿದ್ರೆ ಬರೋದಕ್ಕೆ ಕೆಲವ್ರಿಗೆ ಮಲಗಿದ ತಕ್ಷಣ ನಿದ್ರೆ ಬಂದ್ಬಿಡುತ್ತೆ, ನನಗೆ ಆ ಥರ ಅಲ್ಲ, ಸ್ವಲ್ಪ ಹೊತ್ತಾಗುತ್ತೆ. ನವೀನ್ ಆಗಲ್ಲ, ಹೋಗಿ ಬೆಡ್ ಮೇಲೆ ತಲೆ ಕೊಟ್ಟಿದ ತಕ್ಷಣ ಅವ್ರಿಗೆ ನಿದ್ರೆ ಬಂದ್ಬಿಡುತ್ತೆ. ಸೊ ನನಗೆ ನಿದ್ರೆ ಬರೋಕ್ಕೆ ಒಂದು ಕಾಲು ಗಂಟೆ ಬೇಕು. ಇನ್ನು ನಿದ್ದೆ ಹಿಂಗೆ ಬಂತು ಅನ್ನೋಷ್ಟರಲ್ಲಿ ಮತ್ತೆ ಅಲ್ಲೇನೋ ಒಂಚೂರು ಪಾಪು ಸೌಂಡ್ ಮಾಡ್ದ ತಕ್ಷಣ ಎಚ್ಚರನೇ ಆಗ್ಬಿಡುತ್ತೆ. ಸೊ ಅವನ ಜೊತೆ ಹಂಗೆ ಲೀನಾಗಿ ರೆಸ್ಟ್ ಮಾಡ್ಬೇಕಷ್ಟೇ, ಗಾಢವಾಗಿ ನಿದ್ರೆ ಎಲ್ಲ ಮಾಡೋಕ್ಕಾಗಲ್ಲ. ಇನ್ನೊಂದೇನಂದರೆ ಮಧ್ಯಾಹ್ನ ಟೈಮ್ ನಿದ್ರೆ ಮಾಡ್ತೀವಿ ನೋಡಿ, ವೇಟ್ ಗೇನ್ ಆಗ್ತೀವಿ. ಮಧ್ಯಾಹ್ನ ಟೈಮ್ ನಿದ್ದೆ ಮಾಡೋದ್ರಿಂದ, ಜಾಸ್ತಿ ನಿದ್ದೆ ಮಾಡೋದ್ರಿಂದ ಕೂಡ ವೇಟ್ ಗೇನ್ ಆಗ್ತೀವಿ. ಕೆಲವ್ರು ಕಮೆಂಟ್ ಮಾಡಿದ್ರಿ, ರಮ್ಯಾ ನೀವು ಸ್ವಲ್ಪ ದಪ್ಪ ಆಗಿದ್ದೀರಾ ಅಲ್ವಾ ಅಂತ ಅಂದ್ಬಿಟ್ಟು. ಸ್ವಲ್ಪ ಅಲ್ಲ, ಜಾಸ್ತಿನೇ ಆಗಿದ್ದೀನಿ. ಏನು ಮಾಡೋದು, ಈಗ ಡಯಟ್ ಎಲ್ಲ ಮಾಡೋದಕ್ಕಾಗಲ್ಲ. ಮತ್ತು ಕ್ಯಾಲ್ಶಿಯಂ ಐರನ್ ಟ್ಯಾಬ್ಲೆಟ್ಸ್ ಎಲ್ಲ ತಗೋತಿದ್ದೀರಾ ಅಂತ, ಖಂಡಿತವಾಗ್ಲೂ ತೊಗೊಬೇಕು. ಯಾಕಂದರೆ ನಮಗೀಗ ತುಂಬಾ ಏನು ಬ್ಲಡ್ ಲಾಸ್ ಆಗಿರುತ್ತೆ. ಈ ಟೈಮಲ್ಲಿ ನಮಗೆ ಕ್ಯಾಲ್ಶಿಯಂ ಐರನ್ ಎಲ್ಲ ತುಂಬಾ ಇಂಪಾರ್ಟೆಂಟ್. ಸೊ ಒಂದಷ್ಟು ತಿಂಗಳು, ಒಂದು 6 ಮಂತ್ಸ್ ಆದ್ರೂ ಟ್ಯಾಬ್ಲೆಟ್ಸ್ನ ತಗೊಳ್ಳಿ, ತುಂಬ ಒಳ್ಳೆಯದು. ಇನ್ನೊಂದೇನಂತ ಅಂದರೆ ಕೆಲವ್ರು ಕಮೆಂಟ್ ಮಾಡ್ತಾ ಇದ್ರಿ, ರಮ್ಯಾ ಪಾಪುಗೆ ಕತ್ ನಿಂತ್ಕೊಂಡಿದ್ಯಾ ಅಂತ ಅಂದ್ಬಿಟ್ಟು. ನ್ಯೂ ಮಾಮ್ಸ್ಗೆ ಅಂದರೆ ನಾವು ಯಾವಾಗಲೂ ಅರ್ಜೆಂಟ್ ನಮಗೆ, ಮಗು ಯಾವಾಗ ದಬಾಕೊಳ್ಳುತ್ತೆ, ಅವ್ನಿಗೆ ಯಾವಾಗ ಕತ್ ನಿಂತ್ಕೊಳ್ಳುತ್ತೆ, ಆ ಮಗು ಕತ್ ನಿಂತ್ಕೊಂಡಿದ್ಯಂತೆ, ಆ ಮಗು ದಬಾಕೊಂತಂತೆ, ಆ ಮಗು ನಡೀತಾ ಇದೆ ಆಲ್ರೆಡಿ, ಇನ್ನೂ ನಡೀತಾ ಇಲ್ಲ ನನ್ನ ಮಗು, ಮಾತಾಡ್ತಾ ಇದೆ, ಇನ್ನೂ ಮಾತಾಡ್ತಾ ಇಲ್ಲ. ಸೊ ಈ ಥರ ಕಂಪ್ಯಾರಿಸನ್ ಮಾಡ್ಕೊಂಡು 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 ಅಂದರೆ ಅರ್ಧ ಬೇರೆಯವ್ರು ನಮಗೆ ಕಂಪೇರ್ ಮಾಡಿ ನಮಗೆ ತಲೆನೋವು ಕೊಡ್ತಾರೆ. ಸೊ ಅದು ನಾವು ಮೈಂಡ್ಗೆ ಹಾಕೊಂಡು ನಾವು ಕೂಡ ವರಿ ಮಾಡ್ಕೊತೀವಿ. ಫಸ್ಟ್ ದಬಾಕೊಂಡ್ರೆ, ಫಸ್ಟ್ ಕತ್ ನಿಂತ್ಕೊಂಡ್ರೆ, ಅಥವಾ ಫಸ್ಟ್ ನಡೆದಾಡಿದ್ರೆ, ಫಸ್ಟ್ ಮಾತಾಡಿದ್ರೆ ಯಾರಾದರೂ ಬಂದು ಟ್ರೋಫಿ ಏನಾದರೂ ಕೊಡ್ತಾರಾ? ಇಲ್ಲ ಅಲ್ವಾ? ಯಾಕೆ ನಾವು ಟೆನ್ಷನ್ ತೊಗೊಬೇಕು? ಆರ್ಯನ್ಗೆ ಯೂಶಲಿ ಮಕ್ಕಳಿಗೆ ಕತ್ ನಿಲ್ಲೋದು 3 ತಿಂಗಳು, 3 ತಿಂಗಳಿಗೆ ಕತ್ ನಿಲ್ಲುತ್ತೆ ಅಂತ ಹೇಳ್ತಾರೆ. ನಮ್ಮ ಅಥರ್ವಂಗೆ ಹತ್ತತ್ರ 3.5 ತಿಂಗಳಾದಾಗ ಕತ್ ನಿಂತ್ಕೊಂಡಿದ್ದು. ಅವಾಗ ನನ್ಗೆ ಎಲ್ಲರೂ ರೇಗಿಸ್ತಾ ಇದ್ರು, ನೀನು ತಲೆ ಕಾಲು ತಿನ್ನಲ್ಲ, ಅದಕ್ಕೆ ಮಗುದು ಕತ್ತು ಬೇಗ ನಿಂತಿಲ್ಲ, 3.5 ತಿಂಗಳಾಯ್ತು ಅಂತ ಅಂದ್ಬಿಟ್ಟು. ನಾನು ಹೇಳ್ತಾ ಇದ್ದೆ, ವೆಜಿಟೇರಿಯನ್ಸ್ ಎಲ್ಲ ಏನು ತಿಂತಾರೆ, ಅವ್ರ ಮಕ್ಳದೆಲ್ಲ ಕತ್ ನಿಲ್ಲಲ್ವಾ, ಅವರೆಲ್ಲ ತಲೆಕಾಲು ತಿನ್ಕೊಂಡೇ ಇರ್ತಾರ, ಸೂಪ್ ಕುಡಿಬೇಕು, ತಲೆ ತಿನ್ಬೇಕು, ತಲೆ ಮಾಂಸ ತಿನ್ನಬೇಕು ಅಂತ ಎಲ್ಲ. ನಂಗಂತೂ ನಿಜವಾಗ್ಲೂ ಇಷ್ಟ ಇಲ್ಲ. ನಂಗೆ ಅದು ಸ್ಮೆಲ್ ಬಂದ್ರೇ ನಂಗೊಂಥರ ಹಿಂಸೆ ಅನ್ಸ್ಬಿಡುತ್ತೆ, ನಾನು ತಿನ್ನೋದಿಲ್ಲ.
ನನ್ಗೆ ಅದನ್ನೆಲ್ಲ ಎಲ್ಲರೂ ಹೇಳ್ತಾ ಇದ್ರು, ಅದಕ್ಕೆ ಬೇಗ ಕತ್ ನಿಲ್ತಿಲ್ಲ ಅಂದ್ಬಿಟ್ಟು. ಅದು ನಿಲ್ಲೋ ಟೈಮ್ ನಿಲ್ಲುತ್ತೆ ಗುರು, ನಾವು ಯಾಕೆ ಟೆನ್ಷನ್ ಮಾಡ್ಕೊಬೇಕು? ಅದು ತಲೆಕಾಲು ಮಾಂಸ ತಿಂದ್ರೂ ನಿಲ್ಲುತ್ತೆ, ತಿಂದೇ ಇದ್ರೂ ನಿಲ್ಲುತ್ತೆ. ನಾನು ಅದನ್ನೇ ಎಕ್ಸಾಂಪಲ್ ಕೊಡ್ತಾ ಇದ್ದೆ. ಯಾಕೆ ವೆಜಿಟೇರಿಯನ್ಸ್ ಎಲ್ಲ ಅದನ್ನೇ ತಿನ್ಕೊಂಡಿರ್ತಾರ, ಅವ್ರ ಮಕ್ಳದೆಲ್ಲ ಕತ್ ನಿಲ್ಲಲ್ವಾ ಅಂತ. ಸೊ ಯಾವ ಟೈಮಲ್ಲಿ ಏನಾಗಬೇಕು ಅದಾಗುತ್ತೆ. ಅದೇ ಯಾರು ಈಗ ಫಸ್ಟ್ ಏನಾದರೂ ಏನೋ 1.5 ತಿಂಗಳು 2 ತಿಂಗಳಿಗೆ ನನ್ನ ಮಗು ಕತ್ ನಿಂತ್ಬಿಡ್ತು ಅಂತ ನಾವು ತುಂಬ ಖುಷಿ ಪಡೋದ್ರಿಂದ ಅಥವಾ ಬೇರೆ ಮಕ್ಕಳಿಗೆ ಕಂಪೇರ್ ಮಾಡ್ಕೊಂಡು ನಾವು ಫೀಲ್ ಮಾಡ್ಕೊಳ್ಳೋದ್ರಿಂದ ಏನು ಸಿಗುತ್ತೆ ನಮಗೆ? ಏನೂ ಆಗಲ್ಲ. ಮಕ್ಕಳು ಅವ್ರ ಟೈಮ್ ಬಂದಾಗ ಅವ್ರ ಮೈಲ್ ಸ್ಟೋನ್ನ ಕಂಪ್ಲೀಟ್ ಮಾಡ್ತಾ ಹೋಗ್ತಾರೆ. ನಾನು ಹೀಗೆ ನೋಡಿದ್ದೆ ಯೂಟ್ಯೂಬರ್ ಮಗುಗೆ, ಇನ್ನೂ ಮಗು 1 ವರ್ಷ ಆಗಕ್ಕೆ ಬಂತು, ಇನ್ನೂ ಹೆಜ್ಜೆ ಆಗ್ತಿಲ್ವಾ, ನಡ್ದಾಡ್ತಿಲ್ವಾ ಅಂತ ಅಂದ್ಬಿಟ್ಟು. ಅವ್ರ ಪೇರೆಂಟ್ಸ್ಗೆ ಏನೋ ಟೆನ್ಷನ್ ಇರಲ್ಲ, ನೋಡೋರ್ಗೆ ನಮ್ಮ ಮಗು ಆಗ್ಲೇ ನಡೀತಾ ಇದೆ, ಇನ್ನೂ ನಡೀತಿಲ್ವಾ ಅಂತೆಲ್ಲ ಕಮೆಂಟ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಅವರು ಶೇರ್ ಮಾಡ್ಕೊಂಡಿದ್ರು. ಅದನ್ನೇ ಹೇಳೋದು ನಾನು, ಜನಗಳಿಗೆ ಅದು ಯಾವಾಗ ಬುದ್ಧಿ ಬರುತ್ತೋ ಗೊತ್ತಿಲ್ಲ. ಕಂಪೇರ್ ಮಾಡಿ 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 ಬೇರೆಯವ್ರಿಗೆ ಹರ್ಟ್ ಮಾಡೋದ್ರಲ್ಲೇ ಇರ್ತಾರೆ. ಆ್ಯಂಡ್ ನಾವು ಪೇರೆಂಟ್ಸ್ ಆಗಿ ಫಸ್ಟು ನಾವು ಅರ್ಥ ಮಾಡ್ಕೊಬಿಟ್ರೆ ಅವ್ರು ಯಾರು ಏನೇ ಮಾಡಿದ್ರು ನಮ್ಗೆ ಹರ್ಟ್ ಆಗೋದಿಲ್ಲ. ನಾವು ಅರ್ಥ ಮಾಡ್ಕೋಬೇಕು ಅದು ಯಾವ್ಯಾವ ಟೈಮ್ಗೆ ಏನೇನಾಗಬೇಕು. ಒಂದು ಮಕ್ಕಳು ಒಂದ್ರಲ್ಲಿ ಫಾಸ್ಟ್ ಇದ್ರೆ ಇನ್ನೊಂದು ಮಕ್ಕಳು ಇನ್ನೊಂದ್ರಲ್ಲಿ ಫಾಸ್ಟ್ ಇರ್ತಾರೆ. ನಾವು ಯಾಕೆ ಕಂಪೇರ್ ಮಾಡ್ಕೊಬೇಕು? ನಾನು ಹೇಳ್ತಿದ್ದೀನಲ್ಲ, ಅಥರ್ವಂಗೆ ಅಲ್ವಮ್ಮ 3.5 ತಿಂಗಳ ಅಥರ್ವಂಗೆ ಹತ್ತತ್ರ 3.5 ತಿಂಗಳಾದಾಗ ಅವನಿಗೆ ಕತ್ತು ನಿಂತಿದ್ದು. ಆರ್ಯನ್ಗೀಗ 3 ತಿಂಗಳು 1 ವಾರ, ಅವನಿಗೆ ನಿಲ್ತಾ ಇದೆ ಇವಾಗ, ಕತ್ತು ನಿಲ್ತಾ ಇದೆ. ಹಂಗಂತ ಕಂಪ್ಲೀಟ್ ಆಗಿ ನಾವೇನು ತಲೆ ಬಿಟ್ಬಿಟ್ಟು ಇಟ್ಕೊಳ್ಳಲ್ಲ, ಅವ್ನು ಕತ್ ನಿಲ್ತಾ ಇದೆ. ನನ್ಗನ್ಸುತ್ತೆ ಮೇ ಬಿ ಇವನ್ಗೂ ಅಷ್ಟೇ ಕರೆಕ್ಟಾಗಿ ಇನ್ನೊಂದು ವಾರದಲ್ಲಿ ಇವನಿಗೂ ಕರೆಕ್ಟಾಗಿ ಕತ್ ನಿಲ್ಬಿಡುತ್ತೆ. ನನ್ನ ಮಕ್ಕಳು ಅಥರ್ವಂಗೂ ಅಷ್ಟೇ ಆರ್ಯನ್ಗೂ ಅಷ್ಟೇ ಹತ್ತತ್ರ 3.5 ಹತ್ರ ಬಂದಾಗ ಕತ್ ನಿಂತ್ಕೊಂಡಿದ್ದು. ಅವಾಗ ನಾನು ಹೇಳಿದ್ನಲ್ಲ, ನಂಗೆ ಈ ಥರ ರೇಗಿಸ್ತಾ ಇದ್ರು, ಈಗ ನನ್ನ ಮಕ್ಕಳು ಕತ್ ನಿಂತ್ಕೊಂಡೇ ಇಲ್ವಾ, ನನ್ನ ಮಕ್ಕಳು ಬೆಳಿಲೇ ಇಲ್ವಾ, ಮಾತಾಡ್ಲೇ ಇಲ್ವಾ, ನಡ್ದಾಡ್ಲೇ ಇಲ್ವಾ. ಅದಾಗುತ್ತೆ, ನಾವು ವರಿ ಮಾಡಬಾರ್ದು. ಅದನ್ನೆಲ್ಲ ಫಾಸ್ಟಾಗಿ ಫಸ್ಟ್ ಮಾಡಿರ್ತಾರಲ್ಲ ಅವ್ರಿಗೆ, ಯಾವ ಮಗುಗೆ ಕರೆದ್ಬಿಟ್ಟು ಏ ಮಗು ಫಸ್ಟ್ ಕತ್ ನಿಂತ್ಕೊಬಿಟ್ಟಿದೆ, ಫಸ್ಟ್ ಉಲ್ಟಾ ಆಗ್ಬಿಟ್ಟಿದೆ ಅಂತ ಅಂದ್ಬಿಟ್ಟು ಏನು ಕೊಡ್ತಾರೆ ಅಲ್ವಾ? ನಾವು ಸುಮ್ಮನೆ ತಲೆ ಕೆಡ್ಸ್ಕೊಳ್ಳೋದು ಅಷ್ಟೇನೆ. ಆಮೇಲೆ ಉಲ್ಟಾ ಆಗೋದಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. ಉಲ್ಟಾ ಇನ್ನೇನು ಆಲ್ಮೋಸ್ಟ್ ಒಂದು 80 to 90% ಆಗ್ತಾನೆ, ಇನ್ನೂ 10% ಆಗಿಲ್ಲ ಅವನು. ಅಂದರೆ ಒಂದು ತಲೆನ ಫುಲ್ಲು ಅದು ಕತ್ ನಿಂತ್ಕೊಂಡಾಗ ಮಕ್ಕಳಿಗೆ ದಬಾಕೊಂಡ್ರು ಹಿಂಗೆ ಎತ್ತೋದಕ್ಕೆ ಅವ್ರಿಗೆ ಒಂದು ಸ್ಟ್ರೆಂತ್ ಸಿಗುತ್ತೆ. ಸೊ ಹೀಗೆ ನಡೀತಾ ಇದೆ ಎಲ್ಲನೂ. ಫಸ್ಟೇ ಆಗ್ಬಿಡ್ತು, ಅಥವಾ ನನ್ಗೆ ಆಗ ನನ್ನ ಮಗ ಆಲ್ರೆಡಿ ದಬಾಕೋಬಿಡ್ತಾನೆ, ಅಥವಾ ನನ್ನ ಮಗ ಆಲ್ರೆಡಿ ಕತ್ ನಿಂತ್ಕೊಬಿಟ್ಟಿದೆ ಅಂತ ನಾನು ಹೇಳ್ಕೊಬಿಟ್ರೆ ನನಗೆ ಏನು ಸಿಕ್ಬಿಡುತ್ತೆ? ಏನೂ ಇಲ್ಲ ಅಲ್ವಾ? ಅದು ಯಾವ್ಯಾವ ಟೈಮ್ಗೆ ಏನೇನಾಗಬೇಕು ಆಗ್ತಾ ಇದೆ ನೋಡಿ. ಓ ಅಂತ ಏನೋ ಹೇಳ್ತಾ ಇದ್ದೀನಲ್ಲ, ಅದಕ್ಕೆ ಕೇಳಿಸ್ಕೊಂಡು. ಆರ್ಯನ್ ಅವ್ನಿಗೀಗ pamper free time, pamper free ಮಾಡಿದ್ದೀನಿ, ಆಟ ಆಡ್ತಾ ಇದ್ದಾನೆ. ಸೊ ನಾನು ಹೇಳಿದ್ನಲ್ಲ, ರ್ಯಾಷಸ್ ಆಗಬಾರ್ದು ಅಂದರೆ ಅವಾಗವಾಗ ಪ್ಯಾಂಪರ್ ಫ್ರೀ ಮಾಡ್ತಾ ಇದ್ರೆ, ಮತ್ತು ಅವಾಗವಾಗ ವೈಪ್ಸಿಂದ ಒರೆಸ್ಕೊಳ್ಳೋದು ಹಿಂಗೆಲ್ಲ ಮಾಡಿದ್ರೆ ರ್ಯಾಷಸ್ ಸ್ವಲ್ಪನೂ ರ್ಯಾಷಸ್ ಆಗಲ್ಲ. ಪ್ಯಾಂಪರ್ಸ್ ಪ್ರೀಮಿಯಂ ಕೇರ್, ಅದೇ ಪ್ಯಾಂಪರ್ಸ್ನ ನಾನು ಯೂಸ್ ಮಾಡ್ತಾ ಇರೋದು.
ಸೊ ಅವನಿಗೇನು ಅಷ್ಟೊಂದು ನನಗೇನು ರ್ಯಾಷಸ್ ಅಂತ ಅವನಿಗೇನು ಫೀಲ್ ಆಗಿಲ್ಲ, ಚೆನ್ನಾಗಿದೆ ಅದು. ಅಥರ್ವನ್ಗೂ ನಾನು ಫುಲ್ಲು ಅವ್ನಿಗೆ ಅದನ್ನೇ ಯೂಸ್ ಮಾಡಿದ್ದು, ಬೇರೆ ಯಾವ ಬ್ರ್ಯಾಂಡು ಯೂಸೇ ಮಾಡಿಲ್ಲ. ಇವನಿಗೂ ಅಷ್ಟೇ Pampers premium care pant use ಮಾಡ್ತಾಯಿದ್ದೀನಿ. ಏನು ರ್ಯಾಷಸ್ ಆ ಥರ ಏನೂ ಆಗ್ತಿಲ್ಲ. ಸೊ ಈಗ ಮಲ್ಕೊಂಡಿದ್ದಾನೆ ಅಥರ್ವ. ಅವ್ನಿಗೇನಂದರೆ ಪಕ್ಕದಲ್ಲಿ ಒಬ್ಬರು ಇರಲೇಬೇಕು. ನಾನು ಎಚ್ಚರ ಆಗ್ಬಿಡ್ತು, ನಾನು ಎದ್ದೆ, ಅಮ್ಮ ನೋಡ್ಕೊತಾ ಇದ್ರು. ಅವ್ನು ಆರ್ಯನ್ ಎದ್ಬಿಟ್ಟಿದ್ದ, ಅವನು ಎದ್ದು ಆಟ ಆಡ್ತಾ ಇದ್ದ, ಅಮ್ಮ ನೋಡ್ಕೊತಾ ಇದ್ರು. ಸೊ ನಾನು ಎದ್ಬಿಟ್ಟು ಈಗ ಅವನಿಗೆ ಆಟ ಆಡ್ಸಕ್ಕೆ ಬಿಟ್ಟಿದ್ದೀನಿ. ಆಟ ಆಡ್ತವನೆ ಅವನು, ಕೈ ಹಿಂಗೆ ನೋಡ್ಕೊತಾನೆ. ಆ ಮಕ್ಕಳು ಅದೇ ಅವ್ರದ್ದೇ ಒಂಥರ ಅನ್ಸುತ್ತೆ, ಹಿಂಗೆ ಕೈ ನೋಡ್ಕೊತಾ ಇರ್ತಾರೆ. ಆಮೇಲೆ ನಮ್ಮ ಅಥರ್ವಂಗೆ ಪಕ್ಕದಲ್ಲಿ ಇಲ್ಲಾಂದ್ರೆ ಅಬ್ಬಬ್ಬ ಅಂದ್ರೆ ಇನ್ನೊಂದು 10 ನಿಮಿಷ ಮಲಗಿರ್ತಾನೆ, ಎದ್ಬಿಡ್ತಾನೆ, ಅಳ್ಕೊಂಡು ಎದ್ದೇಳೋದು. ಅದ್ ಮುಂಚೆ ಅವನೊಬ್ನೇ ಬಂದು ಸೋಫಾ ಮೇಲೆ ಕುತ್ಕೊಳ್ತಾ ಇದ್ದ ಅವನಿಗೆ ಎಚ್ಚರ ಆಗಿದ ತಕ್ಷಣ. ಇವಾಗ ಹಂಗಲ್ಲ, ಮಮ್ಮಿ ಅಂತ ಅಂದಾಗ ಬಾಬಾ ಅಂತ ಕರೆದು ಸಮಾಧಾನ ಮಾಡಿ ಕೂರಿಸ್ಬೇಕು ಅವನ್ನ. ಆಮೇಲೆ ನಿನ್ನೆ ನಾನು ಅದು ಹಾರ ಹಾಕಿದ್ದು ತುಂಬ ಜನ ಚೆನ್ನಾಗಿದೆ, ಪ್ರೈಸ್ ಏನು ಅಂತೆಲ್ಲ ಕೇಳ್ತಾಯಿದ್ರಿ. ಅದು ಆ್ಯಕ್ಚುಲಿ 2800, 2800 ರೂಪಾಯಿ. ಅವ್ರದ್ದು ಪೇಜ್ನ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿಲ್ದೇ ಇರೋರು ನೋಡಿಲ್ದೇ ಇರೋರು ಹೋಗಿ ಚೆಕ್ ಮಾಡಿ, ಚೆನ್ನಾಗಿದೆ. ಅಥರ್ವ ಮಲ್ಕತೀಯಾ ಎದ್ದೇಳ್ತೀಯಾ? ಮಲ್ಕೋ, ಇನ್ನು ಸ್ವಲ್ಪ ಹೊತ್ತು ಮಲ್ಕೋ. ಎದ್ದು ಬರ್ತೀಯಾ? ಬಾ, ಎದ್ದೇಳು ಬಾ. ಅಥರ್ವ ಈ ಒಂದು ಆ್ಯಕ್ಟಿವಿಟಿ ಬುಕ್ಕು, ಒಂದು 3 ಆ್ಯಕ್ಟಿವಿಟಿ ಬುಕ್ ಐತೆ, ಇದು ತರಿಸಿದ್ದೆ. ಇದನ್ನ ಬಿಡೋದೇ ಇಲ್ಲ, ಯಾವಾಗಲೂ ಅಷ್ಟೇ ಇಟ್ಕೊಂಡು ಕೂತಿರ್ತಾನೆ. ನನಗೆ ಬರೀ ಅದು ಇದು ಆ್ಯಕ್ಟಿವಿಟಿ ಮಾಡ್ಸೋ ಅನ್ಕೊಂಡು ಬುಕ್ಕಲ್ಲಿ ಇರೋದು ಎಲ್ಲ ಮಾಡ್ಬಿಟ್ಟವನೆ, ಆದರೂ ಬಿಡಲ್ಲ, ಮತ್ತೆ ಇನ್ನೊಂದ್ಸಲ ಇನ್ನೊಂದ್ಸಲ. Match the animals with the shadows. Lion ಶ್ಯಾಡೋಗೆ match ಮಾಡು. ಆಲ್ರೆಡಿ ಮಾಡಿರ್ತಾನೆ, ಮತ್ತೆ ಮಾಡ್ತಾನೆ. ಏನು ಅಡುಗೆ ಮಾಡ್ತಿದ್ಯಾ?
ನಾಟಿ ಕೋಳಿ ಸಾರು ಮಾಡಿ ಪಲಾವ್ ಮಾಡ್ತಾ ಇದ್ದೀನಿ, ಚಿಕನ್ ಪಲಾವ್.
ಎಸ್, ಓ ನಾಟಿ ಕೋಳಿ ತುಂಬ ಇಷ್ಟಪಟ್ಟು ತಿಂತಾರೆ ಎಲ್ಲರೂ. ನನಗೆ ಇವರೆಲ್ಲ ಇಷ್ಟಪಡೋದು ನನಗೆ ಇಷ್ಟ ಆಗಲ್ಲ, ಬಟ್ ತಿನ್ನಬೇಕು ಈಗ ಅಂತ ಅಂದ್ಬಿಟ್ಟು ತಿನ್ನೋದಷ್ಟೇ. ಇದೇನಮ್ಮ ಎಲ್ಲ ನೀನು ಕವರಲ್ಲಿ ಇಟ್ಕೊಂಡಿದ್ಯಾ?
ಕವರಲ್ಲಿ ಅಂತ ಅಂದ್ರೆ ಜಾಸ್ತಿ ಹಿಡಿತದ ಅದು.
ಹ್ಞೂ, ಬಿರಿಯಾನಿ.
ಸಾಮಾನು ಜಾಸ್ತಿ ತರಕಾರಿಗಳೆಲ್ಲ ಇಡ್ಬೋದು. ಅದೇ ಬಾಕ್ಸ್ ಹಾಕಿಟ್ರೆ ಜಾಸ್ತಿ ಸಾಮಾನು ಹಿಡಿತದ, ಎಲ್ಲ ತುಂಬೋಯ್ತದೆ.
ಬಾಕ್ಸ್ಗೆ ಹಾಕಿ
ನಿಮ್ಮೆಲ್ಲಾರೆ ಡಬಲ್ ಡೋರು, ಇದು ಸಿಂಗಲ್ಲು.
ಹ್ಮ್ ಹ್ಮ್
ಶಿವತ್ತಾಗ ಹಾಕ್ಬಿಟ್ಟು ತಗಪ್ಪ ತೆಗಿ ಅಂತ ಅಂದ್ರೆ
ಹೊಸ ತಗೋಬೇಕು ಅಂತ ಅಂತ ಹೇಳ್ತಾ ಇದ್ನಲ್ಲ.
ಅಂತ ಇದ್ದಾಗ.
ಅಯ್ಯೋ, ನನ್ನ ಮಗ ಮಾತಾಡ್ತಾನಂತೆ.
ಫ್ರೆಂಡ್ಸ್
ಫ್ರೆಂಡ್ಸ್ ಅಂತೆ. ಓ, ಇವನಿಗೆ ಫ್ರೆಂಡ್ಸು. ಏಯ್, ನೀನು ಯೂನಿಫಾರ್ಮ್ ಹಾಕೊಂಡು ಹೋಗ್ತಿರೋದಕ್ಕೆ ಎಲ್ಲರೂ ಎಷ್ಟು ಖುಷಿ ಪಟ್ರು ಗೊತ್ತಾ? ಫೈನಲಿ ಅಥರ್ವ ಸ್ಕೂಲ್ ಮುಗಿಬೇಕಾದ್ರೆ ಯೂನಿಫಾರ್ಮ್ ಹಾಕೊಂಡು ಹೋಗ್ತವನೆ ಅಂತ.
B for ball.
B for ball, yes. ಅವನಿಗೆ ಬುಕ್ಸೇ ಫ್ರೆಂಡ್ಸ್. ಇದನ್ನ ಒಳಕ್ಕೆ ಹಾಕೊಳ್ಳೋ ನೀನು.
B for papaya.
ಹಾ.
V for van.
V for van. ಯಾವಾಗಲೂ ಬುಕ್ಸ್ ಜೊತೆನೇ ಇರ್ತಾನೆ ಅಥರ್ವ.
Y for yak.
ಅವನಿಗೆ ನಾನು Same ಇದೇ ಥರ ಅಲ್ವಮ್ಮ ಮಾಡ್ತಾ ಇದ್ದಿದ್ದು.
ಹ್ಞೂ, ಸೇಮ್ ನೀನು.
ನನಗೆ ಯಾವ ಫ್ರೆಂಡ್ಸು ಏನೂ ಇರ್ತಾ ಇರಲಿಲ್ಲ.
M for monkey.
ಬರೀ ಬುಕ್ ಎಳಿವೆ, ಅವನು ಹಂಗೆ ಎಳಿತಾನೆ ಬುಕ್ಕ.
ಯಾವಾಗಲೂ ಬುಕ್ಸ್ ಜೊತೆನೇ ನಾನು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಿದ್ದು.
ಹ್ಞೂ, ನಿನ್ನ ಮಗನೂ ಹಂಗೆ ಎಳಿತಾನೆ.
ಟೀಚರ್ ಆಟ ಆಡ್ತಾ ಇದ್ದೆ ಯಾವಾಗಲೂ. ಇವನು ಅಷ್ಟೇ, ಅವನಿಗೆ ಬುಕ್ಸೇ ಫ್ರೆಂಡ್ಸ್ ಈಗ. ಅಥರ್ವ
ಸೇಮ್ ನಿನ್ನಂಗೆನೆಯ ಬುಕ್ಕಂತೂ ಹೋಗು ಬಂದು ಹೋಗು ಬಂದು
ನಮ್ಮ ಆರ್ಯನ್ ಏನು ಮಾಡ್ತಾನೋ ಗೊತ್ತಿಲ್ಲ, ಬಟ್ ನಾನು ಸ್ಕೂಲ್ ಹೋಗೋದಿಕ್ಕೆ ಹಠ ಮಾಡ್ತಾ ಇರ್ಲಿಲ್ಲ ಅಲ್ವಮ್ಮ?
ಬುಕ್ ಎಳಿತಿರ್ತಾನೆ. ನೀನು ಹಠ ಮಾಡ್ತಿರ್ಲಿಲ್ಲ.
ನಾನು ಹೊರ್ಟೋಗ್ಬಿಡ್ತಾ ಇದ್ದೆ ಸ್ಕೂಲ್ಗೆ.
ನೀನು ಹೋಗೋದಲ್ದೇ ಎಲ್ಲಾರು ಹೇಳ್ಕೊಂಡು ಹೋಗಿವಿ. ಹ್ಞೂ,
ಹಂಗೆ ನಾನು ಈಗ ಅಥರ್ವ ಹಠ ಮಾಡ್ತಿದ್ದ, ಬಟ್ ಇವಾಗ ಅಥರ್ವ ಗುಡ್ ಬಾಯ್ ಆಗಿದ್ದಾನೆ ಅಲ್ವಾ ಮಗ್ನೆ?
ನೀನು ನೋಡಿ ಸ್ವೀಟು ಸುಮ್ಮನೆ ಬರೋನು.
ಇಲ್ಲಿ ನೋಡಿ.
ಏನ್ ನೋಡ್ಲಾ?
ಫ್ರೆಂಡ್ಸ್, ಇಲ್ಲಿ ನೋಡಿ, ಬಾಲ್ ಬಟ್ಟೆ, ಪ್ಯಾರೆಟ್ ಪಪಾಯ ಬಟ್ಟೆ,
ಪಪ್ಪಾಯ. ಫ್ರೆಂಡ್ಸ್ ಇಲ್ಲಿ ನೋಡಿ ಅಂತೆ.
ವ್ಯಾನ್ ಬಟ್ಟೆ, ವೈಟ್ ಬಟ್ಟೆ,
ಯಾಕೆ ಮಗ್ನೆ ವೈಕಲ್ಲ ಯಾಕೆ?
ಯಾಕ್ ಮಂಕಿ ಬಟ್ಟೆ, ಜ್ಯೂಸ್ ಬಟ್ಟೆ.
ಓ ವೆರಿ ಗುಡ್ ಫ್ರೆಂಡ್ಸ್, ನೋಡಿದ್ರಾ ಅಥರ್ವ ಬರ್ದಿದ್ದು? ಫ್ರೆಂಡ್ಸ್ ನೋಡಿ ಅಂತವನೆ.
1, 2, 3, 4, 5, 6.
ಆಯ್ತು ಸುಮ್ಮನೆ ಸರಿಯಾಗಿ ಹಾಕು ಇದು. ಓಕೆ ರೆಡಿ ಮಾಡಮ್ಮ. ಇವತ್ತು ಭರ್ಜರಿ ಬ್ಯಾಟಿಂಗ್ ಅಥರ್ವ. ನಾಟಿ ಕೋಳಿ ಸಾರು, ಬಿರಿಯಾನಿ.
ವಾವ್!
ಅಯ್ಯೋ ಮಗನೇ, ಆಕ್ಟಿಂಗ್ ನೋಡೋನ.
ಅಮ್ಮ,
ನಾಕಾಣಿ ಆಕ್ಟಿಂಗ್ ಮಾಡು ಅಂದ್ರೆ 1 ರೂಪಾಯಿ ಆಕ್ಟಿಂಗ್ ಮಾಡ್ತಾನೆ.
ಮೇಡಮ್, ಮೇಡಮ್,
ಹೇಳಿ ಸರ್.
ಸಾಕಕ್ಕೆ ಅವನಿಗೆ ನಾನ್ ವೆಜ್ ಅಂದ್ರೆ ಇಷ್ಟ.
ಇತ್ತೀಚೆಗೆ ಜಾಸ್ತಿ
ನಮ್ಮ ಅಕ್ಕ ಯಾವ ಸರಿ ತಿಂತಾನೆ ಇರ್ಲಿಲ್ಲ ಹೇಳ್ಬೇಕು ಅಂತ ಅಂದ್ರೆ.
ಅವನಂದ್ರೆ ನಾವು ಮನೇಲೆ ಮಾಡ್ತೀವಲ್ಲಮ್ಮ, ಅಷ್ಟೊಂದು ಮಾಡ್ತಾ
C for
ಹ್ಮ್, ನಿಜ.
ಇರ್ತೀವಲ್ಲ.
car.
ಆಯ್ತು ಬರೀ ಮಗ್ನೆ.
ನಮ್ಮ ತಿಂತಾನೆ ಇರ್ಲಿಲ್ಲ, ಎಲ್ಲ ದೊಡ್ಡವಾದ್ಮೇಲೆ ಸ್ವಲ್ಪ ಕಲ್ತ್ಕೊಂಡ ತಿನ್ನೋದ.
ನಿಮ್ಮವು ಈಗ ಕಲ್ತ್ಕೊಂಡಿದಾವಲ್ಲ,
C for cat.
ನಮ್ಮವು ಈಗಲೇ ಕಲ್ತ್ಕೊಬಿಟ್ಟವೆ ನಮ್ಮವು.
ಇವಾಗೆಲ್ಲ ನಾನ್ ವೆಜ್ ಜಾಸ್ತಿ ಮಾಡಿ ಮಾಡಿ ಅವ ಈಗ ಕಲ್ತ್ಕೊಂಡ.
C for
ಈಗ ಊಟ ಎಲ್ಲ ಮುಗಿಸಿ ನವೀನ್ ಮತ್ತು ಅಥರ್ವ ಮನೆಗೆ ಹೋಗ್ತಾ ಇದ್ದಾರೆ. ನನಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ಲಿಕ್ಕೆ ಆಗಲೇ ಇಲ್ಲ. ಆರ್ಯನ್ ಸ್ವಲ್ಪ ಅಳ್ತಾ ಇದ್ದ, ಅವನು ನೋಡ್ಕೊಬೇಕಿತ್ತು. ಈಗ ಏನಂತ ಅಂದರೆ ಅವ್ನ ಪಕ್ಕದಲ್ಲಿ ಇರಲೇಬೇಕು, ಅವನ ಜೊತೆ ಆಟ ಆಡಿಸ್ಕೊಂಡಿರಬೇಕು. ಈಗ ಎದ್ದೋಗ್ಬಿಟ್ರು ಅಳ್ತಾ ಇರ್ತಾನೆ. ನಾನು ಹಾಗಾಗಿ ವ್ಲಾಗ್ನ ಮಾಡಲಿಕ್ಕೆ ಆಗಲಿಲ್ಲ. ಈಗ ಊಟ ಎಲ್ಲ ಮುಗಿಸಿ ನವೀನ್ ಮತ್ತು ಅಥರ್ವ ಇಬ್ಬರು ಮನೆಗೆ ಹೋಗ್ತಾ ಇದ್ದಾರೆ. ನನಗೇನೋ ಒಂಥರ ಬೇಜಾರಾಗ್ತಾಯಿತ್ತು. ಅಂದರೆ ಯಾವಾಗ ನಾನು ನಮ್ಮ ಮನೆಗೆ ಹೋಗ್ತೀನೋ ಅಂತ ಅನ್ನಿಸ್ತಾಯಿತ್ತು. ನಾನು ಹೇಳ್ತಾ ಇದ್ದೆ ಅಮ್ಮನಿಗೆ, ನಾನೀಗ ಹೋಗ್ತೀನಿ ನಮ್ಮ ಮನೆಗೆ, ಇನ್ನೇನೀಗ 3-3.5 ತಿಂಗಳಾಗ್ತಾ ಬಂತಲ್ವ ಅಂತ ಅಂದ್ಬಿಟ್ಟು. ಸೊ ಬಾಣಂತನೇ ಇನ್ನೇನು ನಾನು ಹೋಗಿ ಮಾಡ್ಕೊತೀನಿ, ಈಗ ನನಗೆ ಏನಿಲ್ಲ, ನಾನು ಆರಾಮಾಗಿದ್ದೀನಿ ಅಂತ ಅಂದ್ಬಿಟ್ಟು. ಬಟ್ ಅಮ್ಮ ಈಗಲೇ ಬೇಡ, ಒಂದು 6 ಮಂತ್ಸ್ ಆದರೂ ಆಗಲಿ ಅಂತ ಹೇಳ್ತಾಯಿದ್ರು. ಸೊ ಆದರೂ ಏನೋ ನಮ್ಮ ಮನೆ ಬಿಟ್ಟು ಈಗ ಅದೊಂಥರ ಎಮೋಷನ್ ಅಲ್ವಾ, ಕಷ್ಟ ಅಂತ ಅನಿಸ್ತಾ ಇರುತ್ತೆ. ಬಟ್ ಮಗು ನೋಡ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ, ಬೇಡ ಅಂತ ಅಮ್ಮ ಹೇಳ್ತಾಯಿದ್ರು.
ನೀನಪ್ಪ, ನೀನ್ ಅಮ್ಮ, ನೀನು ಬನ್ನಿ.
ಹ್ಞೂ ನಾನು ಬರಲಾ?
ಹ್ಞೂ,
ಎಲ್ಲಿಗೆ?
ಹೊಸ ಮನೆನ,
ಹಾಂ,
ಹೊಸ ಮನೆನ.
ಹೊಸ ಮನೆಗೆ.
ಹ್ಞೂ.
ಏ, ಅವರು ಅವ್ರ ಅಮ್ಮನ ಮನೇಲೇ ಇರಲಿ, ನಾವು ನಮ್ಮ ಮನೆಗೆ ಹೋಗೋಣ.
ಇದು ತರೀ.
ನೋಡಿ, ನನ್ನ ಮಗನು ಅಮ್ಮ ಬಾ ನಮ್ಮನೆಗೆ ಹೋಗೋಣ ಅಂತ ಕರೀತಾ ಇದ್ದ. ಇಷ್ಟು ದಿನ ಇಲ್ಲ, ನೀನು ಬರಬೇಡ, ಇಲ್ಲೇ ಇರು, ತಮ್ಮ ಪಪ್ಪು ನೋಡ್ಕೊ, ನಾನು ಪಪ್ಪ ಹೋಗ್ತೀವಿ ಅಂತ ಹೇಳ್ತಾ ಇದ್ದವನು. ಇವತ್ತು ಅವನಿಗೆ ಏನಂತ ಅನ್ನಿಸ್ತೋ, ಅಮ್ಮ ನೀನು ಬಾ ಅಂತ ಕರೆದ. ಆ್ಯಕ್ಚುಲಿ ಅದು ನನ್ನ ಮೈಂಡಲ್ಲಿದೆ, ಹೋಗ್ಬಿಡೋಣ ಈಗ ನಮ್ಮ ಮನೆಗೆ ಅಂತ ಇನ್ನೂ ಯೋಚನೆ ಮಾಡ್ತಾಯಿದ್ದೀನಿ. ಬಟ್ ಹೋಗ್ಬಿಡೋದು ದೊಡ್ಡದಲ್ಲ, ಅಮ್ಮಂಗೂ ಅಲ್ಲಿಗೆ ಇಲ್ಲಿಗೆ ಓಡಾಡೋಕ್ಕೆ ಸುಮ್ಮನೆ ಹಿಂಸೆ ಆಗುತ್ತೆ. ಎಲ್ಲರೂ ಒಂದೇ ಕಡೆ ಇದ್ದರೆ ಬೆಟರ್ ಅದು. ಬಟ್ ನನಗೇನೋ ಒಂಥರ ಅಯ್ಯೋ ಅಂದರೆ ನಾವು ಡೈಲಿ ಇದ್ದು ಮನೆ ಕ್ಲೀನ್ ಮಾಡಿಕೊಂಡು ಈಗ ತಾನೇ ಮನೆ ಕಟ್ಟಿದ್ದೀವಿ, ಅದೊಂದು ಎಮೋಷನ್ ಅಲ್ವಾ. ಬಟ್ ಯೋಚನೆ ಮಾಡ್ತಾಯಿದ್ದೀನಿ. ಅಮ್ಮ ಇಲ್ಲ ಪಾಪು ಇನ್ನು ಸ್ವಲ್ಪ ದೊಡ್ಡೋನಾಗಲಿ, ಬೇಡ ಈಗಲೇ ಅಂತ ಅಂತಿದ್ದಾರೆ. ಇನ್ನೂ ನಾನು ಡಿಸಿಷನ್ ತೊಗೊಂಡಿಲ್ಲ, ಯಾವಾಗ ಹೋಗೋದು ಏನು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಮಕ್ಕಳನ್ನ ಬೆಳೆಸೋದು ಅಷ್ಟೊಂದು ಈಸಿ ಅಲ್ಲ. ಅಮ್ಮ ಅಂತಾರೆ, ಈಗ ನೀನು ಇದ್ದೂ ಏನಕ್ಕೆ ಅಷ್ಟೊಂದು ರಿಸ್ಕ್ ತೊಗೊಳಕ್ಕೆ ಹೋಗ್ತೀಯಾ, ಇಲ್ಲದೇ ಇರೋರು ಅಯ್ಯೋ ಕಷ್ಟ ಆಗ್ತಿದೆಯಲ್ಲ ಅಂತ ಅಂತಾರೆ. ಅಂಥದ್ರಲ್ಲಿ ನಿನಗೆ ನಾನು ಇರಬೇಕಾದ್ರೆ ಈಗ ಇಲ್ಲಿ ಆರಾಮಾಗಿರು, ಏನಾಗಲ್ಲ, ನವೀನ್ ನೋಡ್ಕೊತಾರಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಸೊ ನಾನು ಇದ್ರ ಬಗ್ಗೆ ಇನ್ನೂ ಯೋಚನೆ ಮಾಡ್ತಾಯಿದ್ದೀನಿ, ನೋಡೋಣ ಏನು ಮಾಡೋದು ಏನು ಅಂತ ಅಂದ್ಬಿಟ್ಟು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಇಲ್ಲಿಗೆ ನಾನು ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.